ಕೊಡೈ ದೊಡ್ಡ ಕೊಡೈ ಸಿಕ್ಕಿದೆ ಒಂದು. ಒಂದು ಸುಮಾರು ಮೂರ್ನಾಲ್ಕು ಸಿಕ್ಕಿತ್ತ ನಂಗೆ. ಹಾಂ, ಇಲ್ಲಿತ್ತಲ್ಲ ಇದು ಕಣಿ, ಇದ್ರಾಗ ಎರಡು ಥರ ಇತ್ತು ಕಣಿ, ಅದು ತೋರ್ಸ್ ಕಣಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಮೊದಲೇ ಸ್ವಾಗತ. ಇವತ್ತು ಎಂತಂದರೆ ಜಾರಿ ಬಲೆ ರೆಡಿ ಮಾಡ್ತಿತ್ತ ಕಾಣಿ. ಈಗ ಜಾರಿ ಬಲ್ ಸೀಸನ್ ಶುರು ಆಯ್ತಾ, ಅಂದರೆ ಮರ್ಗೆ ಬಲೆ ಹಾಕೋದು ಈಗ ರೆಡಿ ಮಾಡ್ತಾ ಇತ್ತ ಕಾಣಿ. ಹೆಂಗೆ ರೆಡಿ ಮಾಡ್ತಾರೆ ಇದಕ್ಕೆ ಕಡ್ತ ಸಂತ್ರ ಕಾಣಿ. ಇದಕ್ಕೆ ಈ ಸೈಡ್ ಹಾಕಿದ್ರಲ್ಲ ಯುರೋಪಿ, ಇದು ಸೀಸಾ ಇಲ್ಲಿ ತೋರುದಿಲ್ಲ ಸರಿ, ಮನೆ ಒಳಗೆ ರೆಡಿ ಮಾಡ್ತಿತ್ತ. ಈಗ ಬಲಿ ಅದಕ್ಕೆ ತುಂಬುದು, ಬಲಿ ಎಲ್ಲ ರೆಡಿ ಮಾಡಿ ಆಯಿತು. ಮತ್ತಿಲ್ದು ಒಟ್ಟು ಎರಡು ಬಲಿಗೆ ಐದು ಕಾರ್ಕ್ ಹಾಕ್ತಾರೆ. ಲಾಸ್ಟ್ ಸೆರ್ಗಿಗೆ ಒಂದಿರೋದಿಲ್ಲ ಕಾಣಿ. ಇಲ್ಲ ಕಾಣಿ ಮತ್ತೆ ಕಾರ್ಕ್ ಇಲ್ಲಿ ಸರಿ ತೋರುದಿಲ್ಲ, ಈಗ ಒಳಗಿತ್ತಲ್ಲ ಅದಕ್ಕೆ. ಮತ್ತು ಇದನ್ನು ಮಧ್ಯ ಮಧ್ಯೆ ಒಂದು ಕಟ್ತಾರೆ. ಇದು ಅಷ್ಟು ಐದಲ್ಲ, ಏಳ. ಈ ಎಂಡ ಒಟ್ಟು ಏಳು ಆಗ್ತದೆ. ಯಾಕಂದ್ರೆ ಆಚೆ ಸೆರ್ಗಿ ಈಚೆ ಸೆರ್ಗಿ ಎರಡು ಕಟ್ತಾರೆ. ಈಗ ಇದಕ್ಕೆ ತುಂಬುದು, ಈಗ ಐದು ತಟ್ಟೆ ಬಲಿಗೆ ಇದು ತುಂಬ್ಕು. ಈಗ ಫೈನಲಿ ಬಲಿ ತುಂಬಿ ಆಯ್ತು ಕಾಣಿ. ಈ ಲಾಸ್ಟ್ ಸೆರ್ಗಮ್ದಿತ್ತಲ್ಲ ತಗೊಂಡು ಎಲ್ಲಿ ಅದ್ರದ್ದು ಹ್ಯಾಂಡಲ್ ಹತ್ರ ಇಡೋದು. ಎಂತಕ್ಕಂದ್ರೆ ಬಲಿ ಬಿಡೋತ್ತಿಗೆ ಪಟ್ಟ ಅಲ್ಲೇ ಕಟ್ಟಾಗತ್ತೆ. ಎಂತಕ್ಕಂದ್ರೆ ಆ ಹ್ಯಾಂಡಲ್ ಸೈಡ್ ಅಂತ ಸೀಸದ ಸೈಡ್ ಅಡಿ ಭಾಗ ಅಂದ್ರೆ ಅದಕ್ಕೆ ಅದು ನಮ್ಮ ಹತ್ರ ಇರುತ್ತೆ. ಅಷ್ಟೊತ್ತಿಗೆ ಪಟ್ಟ ಕಟ್ಟಾಗತ್ತೆ ಕಲಿ. ಮತ್ತು ಮುಂದೆ ಇಟ್ಟರೆ ಮುಂದೆ ಬಾರ್ ಬಪ್ ಕಲರ್ ಅಗಲೆ ಆತ್ತ ಮರ್ಗೆಗೆ ಅದಕ್ಕೆ. ಹಾಯ್ ಎಲ್ಲರಿಗೂ ನಮಸ್ಕಾರ. ಮೊದಲೇ ಸ್ವಾಗತ. ಇವತ್ತೆ ಅಂತಂದರೆ ಜಾರಿ ಬಲಿ ಹಾಕೋತಿದ್ದೆ. ನಮ್ದು ಸಣ್ಣ ಮರ್ಗೆ ಹೋಗ್ತ ಈಗ ಬಲಿ ತಗೊಂಡೋಗ್ತಿದ್ದೆ ಕಣ್. ಮರ್ಗಿ ಯಾವ್ದಂತ ತೋರಿಸ್ತೆ ಈಗ ನಿಮ್ಗೆ. ಅಷ್ಟು ಬಲಿ ಇಲ್ಲೇ ಇಟ್ಕೊಂಬ. ಇದೇ ಬಲಿ ಕಣಿ, ಮೊನ್ನೆ ರೆಡಿ ಮಾಡೋದು ನಿಮ್ಗೆ ತೋರಿಸಿದೆ. ಮರ್ಗಿ ಈಗ ಇದೆ. ಈಗ ಜಸ್ಟ್ ಅಂಗೈ ಚಾಕಿ ದೇವ್ರ ಪ್ರಸಾದ ಎಲ್ಲ ಹಾಕೋದಷ್ಟೇ.
ಕಾಂಬ ಈಗ ಸೋಲೋ ರೈಡ್ ಹ್ಯಾಂಗಿರುತ್ತೆ ಅಂತ ಹೇಳಿ. ಈ ಕಾಣಿ ಈಚೆ ಹಿಮಲ್ ತಿಮ್ ತೋರ್ಸಂತಿದ್ದೆ ಕಾಣಿ. ಗಟ್ಟಿ ಹೇಳ ಗಟ್ಟಿ ಹೇಳ, ಬಾಯಲ್ಲಿ ಹೇಳಿ ಕೇಸರಿ ಅಂದು. ಈಗ ಹೋಯ್ಕ ಕರಿ ಹಾಕ್ತಾರೆ ಕಸ ಇತ್ತು ಅನ್ಸಿದ್ರೆ ಹರ್ಕೊ ಹಾಕಿ ಬರ್ತು ಸ್ವಲ್ಪ. ಆಮೇಲೆ ಬಲಿ ಹಾಕಿ ಬಂದ್ರ ಮೇಲೆ, ಯಾಕಂದರೆ ಉದ್ರಿ ಗಿದ್ರಿ ಹೊರ ಐತಿ ಕೊಡ್ಲಲ್ಲ ಇರುತ್ತಲ್ಲ, ಅದಕ್ಕೆ ಕಾಮ ಅಂತ ಹೇಳಿ. ಈಗ ಫೈನಲಿ ಎಲ್ಲ ರೆಡಿ ಮಾಡ್ಕೊಂಡೆ. ಅಂದರೆ ಆ ಕಲ್ಲು ಹಾರೆಲ್ಲ ಇಲ್ಲೇ ಕಟ್ಕೊಂಡು ಸೀದಾ ಬಲಿ ಹಾಕಿ ಬಪ್ಪುದು ಒಂದೇ ಆ ಥರ ಮಾಡ್ಕೊಂಡಿದ್ದೆ ಕಾಣೆ. ಈ ಕಲ್ಲೆಲ್ಲ ಅದು ಕಟ್ಕೊಂಡಿದ್ದೆ. ಇಲ್ಲೊಂದು ಅಡಿಗೆ ಒಂದು ಇಲ್ಲೊಂದು ಕಟ್ಟಿದೆ ಕಣೆ ಈ ಸೇರ್ಗಿಗೆ, ಇದು ಅಡಿನ ಸೇರ್ಗೆ. ಈಗ ಹಾಬ್ ಈಗ ಇವರೆಲ್ಲ ಪಟ್ಟಿ ಬಲಿ ತೆಗ್ದಾಕಿ ಮಾಟಿ ತುಂಬ್ತಿದ್ರು ಕೊಂಟ್ ಮಾಟಿ. ನಾವು ಅಪ್ ಡೌನ್ ಎಲ್ಲಿ ಕಾಣಿ ನಾ ಮೊದಲು ಆತ್ನಲ್ಲ ಕಾಂಬ ಬಲಿ ಹಾಕೋದು ವೀಡಿಯೋ ಮಾಡೋಕೆ. ಈಗ ಫೈನಲಿ ಬಾಲಿ ಹಾಕಿ ಆತ ಬಂತು ಕಾಣಿ. ಮೊಬೈಲ್ ಕಚ್ಕೊಂಡು ವೀಡಿಯೋ ಮಾಡ್ತಿದ್ದೆ, ಬಲಿ ಹಾಕು ತೋರ್ಸ್ಕೊಂಡಡಿ.
ಕಾಣಿಗ ಕಲ್ನಾರ ಒಂದು ಉಳ್ದಿತ್ತು, ಇದೊಂದು ಬಿಸಾಕ್ರ ಆಯ್ತಾ. ಎಬ್ಬೆಲ್ಲ ಕೊಡ್ಲು ತಪ್ಸ್ಕೊ ಬರ್ಕಿದೆ ಸಾಕಾಯ್ತು, ಮುಗೀತು. ಬಲಿ ಹಾಕಿ ಆಯ್ತು, ಅಲ್ಲಿಂದ ಇಲ್ಲಿವರೆಗೆ ಇತ್ತು. ಈಗ ಮನೆಗೆ ಹೋಗ್ತೆ, ಕೆಲಸ ಎಲ್ಲ ಮುಗೀತು. ದೋಣಿ ಮರ್ಗೆಲ್ಲ ತೊಳ್ಕೊ ಹೋಗ್ತೀಗ. ಈ ವರ್ಷದ ಫಸ್ಟ್ ಫಿಶಿಂಗ್ ಇದ್ದು ನನ್ನ ಮರ್ಗೆಗೆ. ಮತ್ತು ಜಾಕೆಟ್ ಹಾಕಿ ಬರಲ್ಲ ಅನ್ಕೊಂಬೇಡಿ, ಜಾಕೆಟ್ ಹಾಕೊಂಡಿದೆ. ಅಂತೂ ಫೈನಲಿ ಬಲಿ ಹಿಡ್ದೆ ಕಂಡೆ. ಯಬ್ಬಿ ಅಂತಕೋರು ಬಲಿ ಹಾಕ್ದೆ ಎಂಬಷ್ಟಾಯ್ತು. ಅಂತಕಂದ್ರೆ ಬಲಿ ಆಗ ಟ್ರಾಲ್ನರಲ್ಲಿ ಎಳ್ದಾಕಿರಾಯ್ತಾ, ಒಂದು ಸೈಡ್ ಹೋಯ್ತಾಯ್ತು, ಜಾರೆಲ್ಲ ಇತ್ತು ತೆಳುಗೆ. ಕಾಣಿ ಕೊಡ್ಲಿ ಕಾಣಿ ಹೆಂಗಿತ್ತಂದೇಳಿ ಸುಸ್ತಾಯ್ತು. ಈ ಕೊಲ್ಲಿ ಹಸ್ಕಿದ್ರೆ ಇದಕ್ಕೆ ಹೆಸ್ರಿಗೆ ಹೋಯ್ತು ಅದ್ರಾಗು. ಯಬ್ಬ ಆಯ್ತು, ಈಗ ಮೇಲೆ ಹೋಯ್ತು ತಪ್ಸುದ ಎಷ್ಟಪ್ಪ ಜಾರಿ ಇತ್ತಂದೇಳಿ ಕಾಂಬ. ಫೈನಲಿ ಈಗ ಬಲಿ ತಪ್ಸಿ ಆಯ್ತು. ಟ್ರಾಲ್ ಬೋಟ್ರೆಲ್ಲ ಕಟ್ ಮಾಡಿ ಕೊರಿದ್ದೀನಿ ಬಲಿನ. ಈಗ ಮೀನು ಸಿಕ್ಕದು ಎಷ್ಟಪ್ಪ ಅನ್ಕಂಡು ಅಷ್ಟು ಮೀನು ಸಿಕ್ಕಿತ್ತು. ಜಾರಿ ಇದ್ರೊಳಗಿತ್ತು, ಜಾಸ್ತಿ ಇಲ್ಲ, ಒಂದು ಎರಡು ಅಥವಾ ಮೂರು ಕೆ ಜಿ ಏನಷ್ಟೇ. ಬಲಿ ಒಟ್ಟ ಇಲ್ಲ ಅಂದ್ರೆ ಜಾರಿ ಇರ್ತಿತ್ತು.
ಮತ್ತೆ ನಮಗೆ ಕೆಲಸ.
ಈಗ ಕಾಣಿ ನಮಗೆ ಸಿಕ್ಕ ಜಾರಿ
ನೀರು ಕೇಕು, ನೀರು ಕೇಕು, ನೋಡಿ ನೀರು ಹೇಗೆ ಹೇಗೆ ಕೊಟ್ಟು.
ಇಲ್ಲ ಮರ್ಗೆ ಹಾಕಿ ನೀವು.
ಅದೇ ಅದೇ ಕೊಂಜರಿ ಬಿಡ. ಸಾಕ್ಬಿಡು.
ಹಾಗೆ ಅಡುಗೆ ಸಮಸ್ಯೆ ಅಲ್ಲ, ಅದು ಇದಲ್ಲ, ನೀರು ನೀರು ಕೆಳಗೆ ಹೋಗ್ತದೆ.
ಒಂದು ಸ್ವಲ್ಪ ಹೋದ ಹಾಗೆ ಮಾಡುತ್ತಾ
ಅದ್ರ ಹಿಡ್ಕ ಅಡುಗೆ ಅದ್ರ ಹಿಡ್ಕ ಮಣ್ಣು ಆಗ್ತದೆ.
ಅದಕ್ಕೆ ಬೇಡ, ಹಾಕ. ಸೋಸ್ ಸೋಸ್
ಒಲೆ ಇಟ್ಕ ಈಗ. ಹಾಗೆ ಈಗ ಆಯ್ತು.
ಸೋಸ್ ಇದಕ್ಕೆ ಸೋಸ್ ಇದೆ, ನೀರು ಸೋಸ್.
ಸರಿ, ಚೂರು ಕೈ ತೆಗ್ದೆ ನಾನು ಪಾಡ್ದಕ್ಕ. ಹಾಂ ಕಾಣಿ ಸಿಕ್ಕಿದ್ರಾಗ ಇದೇ ದಾಡಿ ಜಾರಿ ಇವತ್ತು.
ಕೊಡೈ ದೊಡ್ಡ ಕೊಡೈ ಸಿಕ್ಕಿದೆ ಒಂದು. ಕೊಡೈ ನಲ್ಲ ಇದೆ ಬೈಟ್ ಬೇಡ ಒಂದು ತಗೋ.
ನಿಂಗೆ ಬೇಕಾ ಸುಲಭ? ನಿಂಗೆ ಬೇಡದಾ? ಅದು ತಗೊಂಡು ಹೆರಿಗೆ ತಗೊಂಬಲ್ಲ ಮಗ.
ಅದು ಮನೆಗಿತ್ತ ಸಣ್ಣ ಸಣ್ಣ ಜಾರಿ ರಾಸಿತ್ತ ಅದೆಲ್ಲ ಹೊಟ್ಟೆ ಹಾಕಿ ಸುಡು.
ಹಾಂ ಹಾಂ ಇದೆ ನಾ ದೇವಸ್ಥಾನಕ್ಕೆ ಹೋಗ್ತೀನಿ.
ಅಡಿಗೆ ತಗೊಂಡು ಹೋಗ್ತಾ ಇದ್ದಾರೆ.
ಹಾಂ
ಇದು ಇದ್ರ ಯಾವ್ದು ಹಾಳಾದ್ದು ಘನ ಹೇಳಿ ಎಲ್ಲ ಗೊತ್ತಾಗ್ತ. ಅದು ಯಾವ ಥರ ಅಂದರೆ ಹಿಂಗೆ ಇದು ಮಾಡ್ರೆ ಕೂಡ ಫುಲ್ ರೆಡ್ ಇರ್ತದೆ. ಇದು ಸ್ವಲ್ಪ ಡ್ಯಾಮೇಜ್ ಆಗಿ ಬಂದಿತ್ತು ಸೈಡೆಲ್ಲ. ಎಂತ ಮಾಡ್ಲಕ್ಕ ಇದು ಹಾಕ್ಲಕ್ಕ
ಅದೇ
ಸ್ವಲ್ಪ ಇದಾದಷ್ಟೇ, ಹಾಗೆ ಅಂತ ತೊಂದರೆ ಇಲ್ಲ. ಅಂದರೆ ಕೆಸರಿಗೆ ಹೋಯ್ತಾಯ್ತಾ, ಸುಮಾರಿತ್ತಲ್ಲ ಕೊಡೆಯ. ಕೆಸರು ಕಾಣಿ, ಇದ್ರೊಳಗೆ ಕೆಸರು ಕಾಣಿ, ಇದು ಹೋಯ್ತಾಗತ್ತಲ್ಲ
ಬೇಡ,
ಈಗ. ಹಾ
ಅದಿರಲಿ.
ತೊಳೆದ್ರೆ ಮಾತ್ರ ಗೊತ್ತಾಗ್ತದೆ. ಎಂತ ತೊರ್ಕಿತ್ತೆ ನಂಗೆ ನಂಗೆ ಇಕೊಡ್ ಗ್ಯಾಸ್ ನಂಗೆ ಕಾಣಿ ನಂಗ ದೊಡ್ಡದಿತ್ತು ಒಂದು ಸುಮಾರು ಮೂರ್ನಾಲ್ಕು ಸಿಕ್ಕಿತ್ತ ನಂಗ. ಹಾ ಇಲ್ಲಿತ್ತಲ್ಲ ಇದು ಕಾಣಿ, ಇದ್ರಾಗ ಎರಡು ಥರ ಇತ್ತು ಕಾಣಿ, ಅದು ತೋರ್ಸ್ ಕಾಣಿ. ಇದೆಲ್ಲ ಹಾಳಾಗಿದೆ. ಬಿಸಾಕುದನ್ನೇ ಹಾ ಉಪ್ಪಾಕ್ತಾರ ಕೆಲವರು ಉಪ್ಪಾಕ್ತಾರಲ್ಲ.
ಸರಿ,
ತೊರ್ಕಿ ಕಾಣಿ, ಮರಿ ತೊರಕೆ
ಏಳು ಕೆ ಜಿ ಬಾ ದಿಂಗೆ ಎಳ್ಕೊಂಡು ಬಲ್ಲಿ.
ಹಿಂಗೆ ನೆಳ್ಕೋನ ಡಿಂಗ್ಯಾರ ಟ್ರಾಲ್ ಒಲ್ಲಾಕಿದೆ ಆಸ್ತಿ ಬೆನ್ನಿಗೆ ಅತ್ಲಾಗ ಹಾಕೋದು
ಈಗ ಇನ್ನೇನು ನೋಡಿ ಬಿಸಿಡ.
ಬಿಸಾಕ್.
ಹಾಂ,
ನಮ್ಮ ಜಾಕೆಟ್ ಕಾಣಿ, ಲೈಫ್ ಜಾಕೆಟ್.
ಉಂಡಿ ಬಲಿ ಕೊಟ್ಟು ಗೊತ್ತ.
ಹಾ ಇಡಿ ಇಡಿ ಬೇಕು ಬೇಕು ಬೇಕಾ, ಒಳ್ಳೆ ಕೆಲಸ ಆಯ್ತು. ನಾಳೆಗೆ ಅದು ಬಲಿ ಬಿಡ್ಕ ಮರಣ ಬಲಿ ಅದಕ್ಕೆ ಕೊಟ್ಟಿ ಬಿಡ್ತೆ ಕಾಣಿ.
ಇದೊಂದು ಯಾರು
ಜಾರಿತ್ತಲ್ಲ ಇದಕ್ಕೆ ಹಾಕಿ ಮನೆಗೆ ಇಟ್ಟಿ ಹಬ್ದ
ಕೊಟ್ಟು ಇಟ್ಟು ಬಿಡು, ಕೊಟ್ಟು ಇಟ್ಟು ಬಿಡು. ಅಲ್ಲಿ ಕೊಟ್ಟು ನನ್ನ ಕಡೆ
ತಕೊಂಡು ಈಗ ಮನೆಗೆ ಇಟ್ಟಿ ಒಪ್ಪ ಹೋತಿದ್ದೆ. ಇಲ್ಲಿ ಕಾಣಿ, ಇದೇ ಬಲಿ ಕೊಯ್ದಾಕದ್ದು ಡಿಂಗ್ಯಾರ ಗೊತ್ತಾತ್ ಕಾಣಿ, ಕೊಯ್ದಾಕದು ಹ್ಯಾಂಗ್ ಬೇಕಾದ್ರೆ ಗೊತ್ತಾಗ್ತಿದೆ ಕೊಯ್ದೇ ಹಾಕುದಂದ್ರೆ ಹೇಳಿ. ಇದು ಕೊಡೇರಿ ಅಥವಾ ಮಲ್ಪಿ ಡಿಂಗ್ಯಾರೆಲ್ಲ ಬಂದಿರೋಮ್ದ ಅವ್ರದ್ದೇ ಕೆಲಸ ಇದು, ಮತ್ತೆ ಯಾರ್ದು ಅಲ್ಲ. ಇಲ್ಲೇ ಇತ್ತು ಮಧ್ಯೆ ಬಲಿ, ಇಲ್ಲೇ ಗೆಂಟು ಬಿಚ್ಚಿ ಕೊಟಾಯಿ ಕೊಯ್ರ ಹಾಕಿ ಕೊಟ್ಟು ಮಾಡ ಕೊಯ್ರು ಮಕ್ಕಳಲ್ಲ ಇವರು.
ತುಂಬ
ಸಿಟ್ಟೆ ಬತ್ತೆ ಹಿಂಗೆಲ್ಲ ಬಲಿ. ಎಂತಕ್ಕಂದ್ರೆ ಫಸ್ಟ್ ದಿನ ಹಾಕದ್ದ ಬಲಿ, ಅದೇ ದಿನ ಕಟ್ ಮಾಡಿ ಕೊರ್ ಯಾವನೇ ಬೇಜಾರತ್ತಿಲ್ಲ. ಅದೆಲ್ಲ ಒಂದು ಎಕ್ಸ್ಟ್ರಾ ಇತ್ತಲ್ಲ ಆ ಪೀಸ್, ಅದಿಷ್ಟು ಎಕ್ಸ್ಟ್ರಾ ಕಟ್ ಮಾಡಿ ಹಾಕೋದು ನೋಡಿ. ಮತ್ತೆ ನಿಮ್ಗೆ ಅಂತಾರೆ ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.
ಪಟ್ ಡುಡುಮ್.